Good morning, ಹೇಗಿದ್ದೀರಾ? Welcome back to my new video. ಇವತ್ತು ನಾವು ಇಲ್ಲಿಂದ ಹೊರಡ್ತಾ ಇದ್ದೇವೆ. ಹಾಗೆಯೇ ಒಂದು Home tour ಮಾಡುವ ಅಂತ. ಇವತ್ತು ನಾವೀಗ Bahrain ಗೆ ಹೋಗ್ತಾ ಇರೋದು Georgia ದಿಂದ.
It's holidays because Eid holidays. So they are coming now.
so ಇದು ಸ್ವಲ್ಪ ಇದು ಮನೆ ಇರೋದು ಸ್ವಲ್ಪ ಔಟ್ಸ್ಕರ್ಟ್ ಅಂತೆ. ಹಾಗೆ ಇದರದ್ದು Home tour ಮಾಡ್ತೇನೆ ನೋಡಿ. ನೋಡಿ, ಇದು ನಮ್ಮದು room ಕೊಟ್ಟಿದ್ದಾರೆ ಇಲ್ಲಿ. 2 BHK ಇದೆ ಇಲ್ಲಿ.
Gudari is nothing now.
ಹಾಗೆ ಎಂಟ್ರ್ ಆಗ್ತಾ ಇದ್ದಾಗೆ ಇಲ್ಲಿ spacious ಒಂದು ಹಾಲ್ ಇದೆ.
Why staying Gudari? Nobody will be staying Gudari. Go Kazbegi and go Russian border.
ಹಾಗೆ ಇಲ್ಲಿ dining Table ಇದೆ ನೋಡಿ.
Kazbegi we went,
Go Russia border now.
ಇಲ್ಲೊಂದು mirror, ಹಾಗೆ
Russia border is there traffic.
Not who told me traffic, nothing is there.
ಇಲ್ಲೊಂದು ಕಬೋರ್ಡ್ ಇದೆ ನೋಡಿ, ಕಬೋರ್ಡ್ ಇದೆ.
And these people are always there.
ಇದರಲ್ಲಿ ಎಲ್ಲ ಇಟ್ಕೊಳ್ಬೋದು ನಾವು ಥಿಂಗ್ಸ್ ಎಲ್ಲ.
Georgian people, they will always be like that only.
Okay, things ಎಲ್ಲ ಇಟ್ಕೊಳ್ಬೋದು.
<laughs> I know. They will be only, they will get something.
spacious ಆಗಿದೆ.
They will maybe you will go for boating trip.
Next ಇಲ್ಲೊಂದು ಸೋಫಾ ಇಟ್ಟಿದ್ದಾರೆ.
This is my friend, I am 10 years.
ಹಾಗೆ ಇಲ್ಲಿ ಹೊರಗಡೆ Balcony ಇದೆ ನೋಡಿ, ಇಲ್ಲಿ ಹೊರಗಡೆ ಹೋಗ್ಬೋದು.
I know. I'm not saying like you are from India. I don't want to cheat you.
Okay, ಹಾಲಕ್ಲೆ. ಹಾಗೆ ನೋಡಿ, ಇಲ್ಲಿ ಸ್ಪೇಷಿಯಸ್ ಆದಂಥ ಚೆನ್ನಾಗಿರುವಂತಹ ಅಪಾರ್ಟ್ಮೆಂಟ್ ಇದೆ. ಇಲ್ಲಿ ಹೊರಗಡೆ ಎಲ್ಲ ತುಂಬ beautiful ಆದಂಥ ವ್ಯೂ ಕಾಣ್ತದೆ ನೋಡಿ. ನಮ್ದು ಇದು 8th ಫ್ಲೋರಲ್ಲಿದ್ದೇವೆ ನಾವೀಗ. ಒಳಗಡೆ ಹೋಗುವ, ಕರ್ಕೊಂಡು ಹೋಗು. Close the door ಅನ್ಕೊಂಡು. Can you? Okay. Next ನೋಡಿ, ಇಲ್ಲೊಂದು ಕಬೋರ್ಡ್ ಇದೆ. ಹಾಗೆ ಇಲ್ಲಿ TV ಇದೆ. ಹಾಲಲ್ಲಿ ಕುತ್ಕೊಂಡು TV ನೋಡ್ಬೋದು. ಮತ್ತು ಇಲ್ಲೊಂದು room ಇದೆ, ಬಟ್ ಅದರಲ್ಲಿ ಇದ್ದಾರೆ ಅವರು. ಹಾಗೆ ವಾಷಿಂಗ್ ಮೆಷಿನ್ ಕೊಟ್ಟಿದ್ದಾರೆ. ಇಲ್ಲಿ ಬಾತ್ರೂಮ್ ಇದೆ. ವಾಷಿಂಗ್ ಮೆಷಿನ್ ಇದೆ. ಇಲ್ಲೊಂದು ವಾಶ್ರೂಮ್ ಇದೆ. ಇಲ್ಲೊಂದು ಬೇಸಿನ್ ಇದೆ, ವಾಶ್ ಬೇಸಿನ್. ಹಾಗೆ ಇದೊಂದು ಬೆಡ್ರೂಮ್, ಸ್ಪೇಷಿಯಸ್ ಆದಂತಹ ಒಂದು ಬೆಡ್ರೂಮ್ ಇದೆ. AC ಇದೆ ಇಲ್ಲಿ. ಇಲ್ಲೊಂದು ಕಬೋರ್ಡ್ ಕೊಟ್ಟಿದ್ದಾರೆ. ಪ್ರತಿ ರೂಮಲ್ಲೂ ಒಂದೊಂದು ಕಬೋರ್ಡ್ ಇದೆ.
ನೀಟಾಗಿ ನಮ್ಮ ಥಿಂಗ್ಸನ್ನೆಲ್ಲ ಇಟ್ಕೊಳ್ಬೋದು. ಹಾಗೆ ಇಲ್ಲೊಂದು ಬಾಲ್ಕನಿ ಇದೆ. ಓಕೆ, ಸೇಮ್ ಅದೇ ಥರ ಬಾಲ್ಕನಿ, ಇದು ಸಣ್ಣದು ಸ್ವಲ್ಪ. ಇಲ್ಲಿ ಕೂಡ ಹೊರಗಡೆ ಚೆನ್ನಾಗಿದೆ, ವ್ಯೂ ಎಲ್ಲ ಕಾಣ್ತದೆ. ಒಳ್ಳೆ ಬೆಳಕಿದೆ ಈ ರೂಮಿಗೆ. ಹಾಗೆ ತುಂಬ ಸ್ಪೇಷಿಯಸ್ ಆದ್ದರಿಂದ ಮಕ್ಕಳಿಗೆಲ್ಲ ಆಡಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ನೆಕ್ಸ್ಟ್ ಇಲ್ಲಿ ಕಿಚನ್ ಇದೆ ನೋಡಿ. ಇಲ್ಲೊಂದು ಸ್ಮಾಲ್ ಫ್ರಿಡ್ಜ್ ಇದೆ ನೋಡಿ. ಫ್ರಿಜ್ಜಲ್ಲಿ ನಾವೇನಾದರೂ ಇಟ್ಕೊಳ್ಳಿಕ್ಕಾಗುತ್ತೆ. ಮತ್ತು ಇನ್ನೊಂದಂದರೆ ಅವರ ವೆಸಲ್ಸ್ ಇದೆ, ಪಾತ್ರೆ ಎಲ್ಲ ಕೊಡ್ತಾರೆ ಅವರು ನಮಗೆ. ಬಟ್ ಓಕೆ, ಅಂದರೆ ಯೂಸ್ ಮಾಡಿದ ಪಾತ್ರೆ ಸಲ ಹಾಗೆ ಇರ್ತದೆ. ಒಂದೆರಡು ದಿನಕ್ಕೆ ಅಡುಗೆ ಮಾಡ್ಕೊಳ್ಬೋದು ನಾವು. ಮತ್ತು ಇದು ಲಿಕ್ವಿಡ್ ಎಲ್ಲ ಇಲ್ಲಿ ಇವರೇ ಇಡ್ತಾರೆ. ಒಂದು ಹ್ಯಾಂಡ್ ವಾಶ್ ಇಟ್ಟಿದ್ದಾರೆ. ಹಾಗೆ ಇದೊಂದು ಟವೆಲ್ ಇದೆ. ಮತ್ತು ಪ್ಲೇಟ್ಸ್, ಬೌಲ್, ಸ್ಪೂನ್ ಎಲ್ಲ ಇದೆ ನಮಗೆ. ಒಂದು 4 ಜನರಿಗೆ ಚೆನ್ನಾಗಿ ಅಡುಗೆ ಮಾಡ್ಕೊಳ್ಬೋದು. ಹಾಗೆ ಇದು ನೋಡಿ ಸ್ಟವ್, ಮತ್ತು ಕೆಟ್ಲಿ ಇದೆ, ಬ್ರೆಡ್ ಟೋಸ್ಟರ್ ಇದೆ, ಮೈಕ್ರೋವೇವ್ ಓವೆನ್ ಇದೆ. ಮತ್ತು cooking ಗೆ ಬೇಕಾದರೆ ಅವರು ನೀರು ಕೂಡ ಕೊಡ್ತಾರೆ ನಾವು ಕೇಳಿದರೆ. ನೋಡಿ ಇಲ್ಲೂ ಇರುತ್ತೆ, ಬಟ್ ನಾವು ಸಪ್ರೇಟಾಗಿ ಕೇಳಿದರೆ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಮೇಲೆ ಕೆಲವು ಗ್ಲಾಸ್ ಎಲ್ಲ ಇಟ್ಟಿರ್ತಾರೆ, ಕೆಟ್ಲಿ ಎಲ್ಲ, ಎಕ್ಸ್ಟ್ರಾ ಗ್ಲಾಸ್ ಕಪ್ಸ್ ಎಲ್ಲ ಇದೆ ಇಲ್ಲಿ. ಮತ್ತು ಸಾಲ್ಟ್, ಶುಗರ್, ಈ ಥರ ಕಪ್ಸ್ ಇದೆಲ್ಲ ಇದೆ. ಓಕೆ, ತುಂಬ ಸ್ಪೇಷಿಯಸ್ ಆಗಿದೆ. ನಮ್ಗೆ ಇಷ್ಟ ಆಯಿತು ಈ ಅಪಾರ್ಟ್ಮೆಂಟ್. ನಾವು ಇದಕ್ಕಿಂತ ಮೊದಲು ಬೇರೆ ಒಂದು ಪ್ಲೇಟಿಂಗ್ ಬಂದಾಗ ಅದೊಂದು ಬೇರೆ ಒಂದು ರೂಮಲ್ಲಿದ್ವಿ. ಅದಕ್ಕಿಂತ ಇದು ಎಷ್ಟೋ ಬೆಟರ್. ಪ್ರೈಸ್ ಕೂಡ ನಮಗೆ ಓಕೆ, ಚೆನ್ನಾಗಿ, ಅಂದರೆ ತುಂಬ ಕಾಸ್ಟ್ಲಿ ಅಂತ ಏನೂ ಇಲ್ಲ, ಹಾಗೆ ವರ್ತ್ ಇದೆ. ಅಪಾರ್ಟ್ಮೆಂಟ್ ಈ ರೀತಿ ಇದೆ ಹೊರಗಡೆಯಿಂದ ನೋಡಲಿಕ್ಕೆ. ಓಕೆ, ತುಂಬ ಕ್ಲೀನ್ ಆಗಿದೆ. ಹಾಗೆಯೇ ನಾವು ಕೂಡ ರೆಡಿ ಆದ್ವಿ, ಎಲ್ಲ ಲಗೇಜ್ ಎಲ್ಲ ಇಟ್ಟು. So we are going to Bahrain.